ಸಾಧಾರಣಕಾಲದ ಇಪಾತ್ತೇಳನೆಯ ಬುಧವಾರ. ಮೊದಲನೆಯ ವಾಚನ ಪ್ರವಾದಿ ಯೋನನ ಗ್ರಂಥದಿಂದ ವಾಚನ. ಸರ್ವೇಶ್ವರ ಸ್ವಾಮಿಯ ವರ್ತನೆಯು ಯೋನನಿಗೆ ಹಿಡಿಸಲಿಲ್ಲ. ಅವನ ಕೋಪ ನೆತ್ತಿಗೇರಿತು. ಆಗ ಅವನು ಹೀಗೆಂದು ಮೊರೆಯಿಟ್ಟನು: ಸ್ವಾಮಿ, ಈ ರೀತಿ ಸಂಭವಿಸುವುದೆಂದು ನಾನು ಸ್ವದೇಶವನ್ನು ಬಿಡುವ ಮುನ್ನವೇ ನಿಮಗೆ ಹೇಳಿದ್ದೇನಲ್ಲವೇ? ಈ ಕಾರಣದಿಂದಲೇ ಅಲ್ಲವೇ ನಾನು ತಾರ್ಷೀಷಿಗೆ ಓಡಿ ಹೋಗಲು ಪ್ರಯತ್ನಿಸಿದ್ದು? ನೀವು ಪ್ರೀತಿ ಸ್ವರೂಪಿ, ಕರುಣಾಮಯಿ, ಸಹನಶೀಲರಾದ ದೇವರು, ವಿಧಿಸಬೇಕೆಂದಿದ್ದ ಶಿಕ್ಷೆಯನ್ನು ಹಿಂತೆಗೆದುಕೊಳ್ಳುವ ದೇವರು ಎಂದು ಆಗಲೇ ನನಗೆ ತಿಳಿದಿತ್ತು. ಆದುದರಿಂದ ಸರ್ವೇಶ್ವರ, ನನ್ನ ಪ್ರಾಣವನ್ನು ಹಿಂತೆಗೆದುಕೊಳ್ಳಿ, ನಾನು ಬದುಕುವುದಕ್ಕಿಂತ ಸಾಯುವುದೇ ಲೇಸು ಎಂದು ಮೊರೆಯಿಟ್ಟನು. ಅದಕ್ಕೆ ಸರ್ವೇಶ್ವರ, ನೀನು ಹೀಗೆ ಸಿಟ್ಟುಗೊಳ್ಳುವುದು ಸರಿಯೇ ಎಂದರು. ಅನಂತರ ಯೋನನು ಆ ನಗರವನ್ನು ಬಿಟ್ಟು ಪೂರ್ವ ದಿಕ್ಕಿಗೆ ಹೋದನು. ಅಲ್ಲಿ ತನಗಾಗಿ ಒಂದು ಗುಡಿಸಲನ್ನು ಕಟ್ಟಿಕೊಂಡನು. ನಗರಕ್ಕೆ ಏನು ಸಂಭವಿಸುತ್ತದೆಯೋ ಎಂಬುದನ್ನು ನೋಡಲು ಅದರ ನೆರಳಿನಲ್ಲಿ ಕುಳಿತನು. ದೇವರಾದ ಸರ್ವೇಶ್ವರ ಆ ಸ್ಥಳದಲ್ಲಿ ಒಂದು ಸೋರೆಬಳ್ಳಿ ಮೊಳೆಯುವಂತೆ ಮಾಡಿದರು. ಅದು ಬೆಳೆದು ತಲೆಗೆ ನೆರಳನ್ನು, ಮನಸ್ಸಿಗೆ ತಣಿವನ್ನು ನೀಡಿತು. ಯೋನನಿಗೆ ಬಹಳ ಸಂತೋಷವಾಯಿತು. ಆದರೆ ಮಾರನೆಯ ದಿನ ಮುಂಜಾನೆ ದೇವರ ಆಜ್ಞಾನುಸಾರ ಆ ಗಿಡಕ್ಕೆ ಹುಳುವೊಂದು ಹೊಡೆಯಿತು. ಆಗ ಗಿಡವು ಒಣಗಿ ಹೋಯಿತು. ಸೂರ್ಯನು ಏರುತ್ತಿರಲು ಸರ್ವೇಶ್ವರನ ಚಿತ್ತಾನುಸಾರ ಬಿಸಿಯಾದ ಮೂಡಣ ಗಾಳಿ ಬೀಸಿತು. ಬಿಸಿಲಿನ ತಾಪದಿಂದ ಯೋನನು ಮೂರ್ಛೆ ಹೋಗುವಂತಾದನು. ಸಾವನ್ನು ಅಪೇಕ್ಷಿಸುತ್ತಾ ಬದುಕುವುದಕ್ಕಿಂತ ಸಾಯುವುದೇ ಲೇಸು ಎಂದು ಬೇಡಿಕೊಂಡನು. ಅದಕ್ಕೆ ದೇವರು, ನೀನು ಸೋರೆಗಿಡದ ವಿಷಯದಲ್ಲಿ ಸಿಟ್ಟುಗೊಳ್ಳುವುದು ಸರಿಯೇ ಎಂದು ಕೇಳಲು ಯೋನನು, ಹೌದು, ಸಾವನ್ನು ಬಯಸುವಷ್ಟು ಸಿಟ್ಟುಗೊಳ್ಳುವುದು ಸರಿಯಲ್ಲವೇ ಎಂದು ಉತ್ತರವಿತ್ತನು. ಆಗ ಸರ್ವೇಶ್ವರ, ನೀನು ಆ ಗಿಡಕ್ಕಾಗಿ ಶ್ರಮಿಸಲೂ ಇಲ್ಲ, ಅದನ್ನು ಬೆಳೆಸಲೂ ಇಲ್ಲ. ಅದು ತಾನಾಗಿಯೇ ಒಂದು ರಾತ್ರಿಯಲ್ಲಿ ಬೆಳೆಯಿತು, ಒಂದೇ ರಾತ್ರಿಯಲ್ಲಿ ಬಾಡಿ ಹೋಯಿತು. ಅದಕ್ಕಾಗಿ ಇಷ್ಟೊಂದು ಚಿಂತೆಯೇ? ಹೀಗಿರುವಲ್ಲಿ 1,20,000ಕ್ಕೂ ಹೆಚ್ಚು ಮಂದಿ ನಿರಪರಾಧಿಗಳು, ಅಪಾರ ಪಶು ಪ್ರಾಣಿಗಳು ಇರುವ ನಿನೆವೆ ಮಹಾನಗರದ ಬಗ್ಗೆ ನಾನು ಇನ್ನೆಷ್ಟು ಚಿಂತೆ ಪಡಬೇಕು ಎಂದರು.
ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಪ್ರಭು ದಯಾಳು, ದೇವನೇ ಕರುಣಾಮೂರ್ತಿ. ಪ್ರಭು ನೀ ದಯಾಳು, ದೇವನೇ ಕರುಣಾಮೂರ್ತಿ. ನೀ ನಿನಗೆ ದೇವನು, ಕರುಣಿಸೆನ್ನನ್ನು ದಿನವೆಲ್ಲ ಪ್ರಭು. ನಿನಗೆ ಮೊರೆಯಿಡುವೆನು, ನಿನ್ನ ದಾಸನಿಗೆ ನೀಡು ಮನದಾನಂದವನ್ನು. ನಿನಗೆ ಅಭಿಮುಖವಾಗಿಸಿರುವೆ ಎನ್ನ ಆತ್ಮವನ್ನು. ಶ್ಲೋಕ. ಪ್ರಭು ನೀ ದಯಾಳು, ದೇವನೇ ಕರುಣಾಮೂರ್ತಿ. ಪ್ರಭು ನೀ ದಯವಂತನು, ಕ್ಷಮಿಸುವವನು, ಮೊರೆಯಿಡುವವರಿಗೆ ನೀ ಕೃಪಾಪೂರ್ಣನು. ಕಿವಿಗೊಡು ಪ್ರಭು ನನ್ನ ಪ್ರಾರ್ಥನೆಗೆ, ನನ್ನ ವಿಜ್ಞಾಪನೆಗಳ ಕೋರಿಕೆಗೆ. ಶ್ಲೋಕ. ಪ್ರಭು ನೀ ದಯಾಳು, ದೇವನೇ ಕರುಣಾಮೂರ್ತಿ. ಬರುವುವು ನೀನುಂಟು ಮಾಡಿದ ಸಕಲ ಜನಾಂಗಗಳು ನಿನ್ನ ನಾಮವನ್ನು ಘನಪಡಿಸಲು ನಿನಗೆ ಅಡ್ಡ ಬೀಳಲು. ಪ್ರಭು ನೀನೊಬ್ಬನೇ ದೇವನು, ಅದ್ಭುತಶಾಲಿ, ಮಹೋನ್ನತನು. ಶ್ಲೋಕ. ಪ್ರಭು ನೀ ದಯಾಳು, ದೇವನೇ ಕರುಣಾಮೂರ್ತಿ. ಘೋಷಣೆ. ಅಲ್ಲೆಲೂಯ, ಅಲ್ಲೆಲೂಯ. ನೀಡೆನಗೆ ನಿನ್ನ ಶಾಸ್ತ್ರದ ಅರಿವನ್ನು, ಪೂರ್ಣ ಮನದಿಂದ ಆಚರಿಸುವೆನದನ್ನು. ಅಲ್ಲೆಲೂಯ. ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಒಂದು ಸ್ಥಳದಲ್ಲಿ ಪ್ರಾರ್ಥನೆ ಮಾಡುತ್ತಾ ಇದ್ದರು. ಅವರ ಪ್ರಾರ್ಥನೆ ಮುಗಿದ ಮೇಲೆ ಶಿಷ್ಯರಲ್ಲಿ ಒಬ್ಬನು, ಪ್ರಭು, ಯೋನನು ತನ್ನ ಶಿಷ್ಯರಿಗೆ ಪ್ರಾರ್ಥನೆ ಮಾಡುವುದನ್ನು ಕಲಿಸಿದ ಹಾಗೆ ನಮಗೂ ಕಲಿಸಿಕೊಡಿ ಎಂದನು. ಅದಕ್ಕೆ ಯೇಸು ಇಂತೆಂದರು, ನೀವು ಹೀಗೆ ಪ್ರಾರ್ಥನೆ ಮಾಡಬೇಕು. ತಂದೆಯೇ, ನಿಮ್ಮ ಪವಿತ್ರ ನಾಮ ಪೂಜಿತವಾಗಲಿ, ನಿಮ್ಮ ಸಾಮ್ರಾಜ್ಯ ಬರಲಿ. ನಮಗೆ ಅಗತ್ಯವಾದ ಆಹಾರವನ್ನು ಅನುದಿನವೂ ಕೊಡಿ. ನಮಗೆ ತಪ್ಪು ಮಾಡಿದ ಪ್ರತಿಯೊಬ್ಬನನ್ನು ನಾವು ಕ್ಷಮಿಸುವುದರಿಂದ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸಬೇಡಿ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ನಿನ್ನ ಹೆಸರಿಡಿದು ನಾನೇ ಕರೆದಿರುವೆ, ಹೆದರದಿರು ಮಗನೇ. ನನ್ನ ಪ್ರಾಣವ ನಿನಗಾಗಿ ನೀಡಿರುವೆ, ಚಿಂತಿಸದಿರು ಮಗಳೇ. ನಿನ್ನ ಹೆಸರಿಡಿದು ನಾನೇ ಕರೆದಿರುವೆ, ಹೆದರದಿರು ಮಗನೇ.
ನನ್ನ ಪ್ರಾಣವ ನಿನಗಾಗಿ ನೀಡಿರುವೆ, ಚಿಂತಿಸದಿರು ಮಗಳೇ. ನಿನ್ನ ಸೃಷ್ಟಿಸಿದ ದೇವರು ನಾನೇ, ನಿನ್ನ ಜೊತೆಯಲ್ಲೇ ನಾನಿರುವೆನು. ನಿನ್ನ ಸೃಷ್ಟಿಸಿದ ದೇವರು ನಾನೇ, ನಿನ್ನ ಜೊತೆಯಲ್ಲೇ ನಾನಿರುವೆನು. ನಿನ್ನನ್ನು ಪ್ರೀತಿ ಮಾಡುತ್ತಿರುವೆನು, ನಿನ್ನನ್ನು ಪ್ರೀತಿ ಮಾಡುತ್ತಿರುವೆನು. ನಿನ್ನ ಹೆಸರಿಡಿದು ನಾನೇ ಕರೆದಿರುವೆ, ಹೆದರದಿರು ಮಗನೇ. ನನ್ನ ಪ್ರಾಣವ ನಿನಗಾಗಿ ನೀಡಿರುವೆ, ಚಿಂತಿಸದಿರು ಮಗಳೇ. ಎಲ್ಲಿರುವೆ ನೀನು, ಹೇಗಿರುವೆ ನೀನು, ನಿನ್ನ ಉದ್ಧರಿಸಲು ನಾನೇ ಬಂದಿರುವೆ. ಕಷ್ಟದ ಕಡಲಲ್ಲಿ ಮುಳುಗಿರುವೆ ಏನು, ನಿನ್ನ ವಿಮೋಚಿಸಲು ನಾನೇ ಬಂದಿರುವೆ. ಅಂಜದಿರು ನನ್ ಮಗನೇ, ನಿನ್ನನ್ನು ಕೈ ಬಿಡೆನು. ಕೊರಗದಿರು ನನ್ ಮಗಳೇ, ನಿನ್ನನ್ನು ನಾ ತೊರೆಯೆನು. ನಿನ್ನ ಹೆಸರಿಡಿದು ನಾನೇ ಕರೆದಿರುವೆ, ಹೆದರದಿರು ಮಗನೇ. ನನ್ನ ಪ್ರಾಣವ ನಿನಗಾಗಿ ನೀಡಿರುವೆ, ಚಿಂತಿಸದಿರು ಮಗಳೇ.
ಉಪಯೋಗವಿಲ್ಲವೆಂದು ಕಸವಾಗಿ ಕಂಡರು, ನಿನ್ನವರೇ ನಿನ್ನನ್ನು ದೂರ ತಳ್ಳಿದರು. ನಂಬಿದ ಜನರೆಲ್ಲ ನಿನ್ನ ಕೈ ಬಿಟ್ಟರು, ನಿಂದಿಸಿ ನಿನ್ನನ್ನು ನೋಯಿಸಿದರು. ನಿಂದೇವರು ನಾನಲ್ಲವೋ, ನಿನ್ನನ್ನು ನಾ ಮರೆವೆನೆ. ನಿಂದೇವರು ನಾನಲ್ಲವೋ, ನಿನ್ನನ್ನು ನಾ ಮರೆವೆನೆ. ನಿನ್ನ ಹೆಸರಿಡಿದು ನಾನೇ ಕರೆದಿರುವೆ, ಹೆದರದಿರು ಮಗನೇ. ನನ್ನ ಪ್ರಾಣವ ನಿನಗಾಗಿ ನೀಡಿರುವೆ, ಚಿಂತಿಸದಿರು ಮಗಳೇ. ಅದ್ಭುತ ಮಾಡುವ ದೇವರು ನಾ ತಾನೇ, ನಿನ್ನಲ್ಲಿ ಮಹತ್ತಾದ ಕಾರ್ಯ ಮಾಡುವೆನು. ಮರಣವ ಗೆದ್ದಂತ ರಕ್ಷಕನು ನಾ ತಾನೇ, ನಿಂಜನರ ಮಧ್ಯದಲ್ಲೇ ಮೇಲೆತ್ತುವೆನು. ನಂಬು ನನ್ನ ನಡೆಸುವೆನು, ನಿನಗಾಗಿ ಮಾರ್ಗ ಮಾಡುವೆನು. ನಂಬು ನನ್ನ ನಡೆಸುವೆನು, ನಿನಗಾಗಿ ಮಾರ್ಗ ಮಾಡುವೆನು. ನಿನ್ನ ಹೆಸರಿಡಿದು ನಾನೇ ಕರೆದಿರುವೆ, ಹೆದರದಿರು ಮಗನೇ. ನನ್ನ ಪ್ರಾಣವ ನಿನಗಾಗಿ ನೀಡಿರುವೆ, ಚಿಂತಿಸದಿರು ಮಗಳೇ. ನಿನ್ನ ಸೃಷ್ಟಿಸಿದ ದೇವರು ನಾನೇ, ನಿನ್ನ ಜೊತೆಯಲ್ಲೇ ನಾನಿರುವೆನು. ನಿನ್ನ ಸೃಷ್ಟಿಸಿದ ದೇವರು ನಾನೇ, ನಿನ್ನ ಜೊತೆಯಲ್ಲೇ ನಾನಿರುವೆನು. ನಿನ್ನನ್ನು ಪ್ರೀತಿ ಮಾಡುತ್ತಿರುವೆನು, ನಿನ್ನ ಪ್ರೀತಿ ಮಾಡುತ್ತಿರುವೆನು. ನಿನ್ನ ಹೆಸರಿಡಿದು ನಾನೇ ಕರೆದಿರುವೆ, ಹೆದರದಿರು ಮಗನೇ. ನನ್ನ ಪ್ರಾಣವ ನಿನಗಾಗಿ ನೀಡಿರುವೆ, ಚಿಂತಿಸದಿರು ಮಗಳೇ.